ಮೂವಿಗೆ ಅಪ್ಪ.
ಅಡ್ಮಿಷನ್ ಆಗ್ತಿದ್ದಂಗೆ ಕಾಲೇಜಲ್ಲಿ ಇವ್ದೇ ಕ್ಲಾಸ್, ಮಕ್ಕಳು ಸ್ಟೂಡೆಂಟ್ಸ್ ಎಲ್ಲ ನೋಡ್ತಿದ್ದಂಗೆ ಇವನ ಮ್ಯಾಜಿಕ್. ಫುಟ್ಬಾಲು ಕ್ರಿಕೆಟ್ ಆಡ್ತಿದ್ರೆ ನೋಡೋದಿಲ್ಲ, ಅಚ್ಚೂರು ಕಾಲೇಜ್ಗೆ ಖಾಲಿ ಡೆವಿಲ್ ಮುಸ್ತಫಾ ಪೂಚಂತೆ ಬರೆದ ಪಾತ್ರ, Daredevil Musthafa ಫ್ಯಾನ್ ಫಂಡೆಡ್ ಚಲನಚಿತ್ರ. ಮುಸ್ತಫಾ ಮುಸ್ತಫಾ ಅಚ್ಚೂರಲ್ಲಿ ಇವ್ದೇ ಗುಲ್ಲು, ಮುಸ್ತಫಾ ಮುಸ್ತಫಾ.
ನಾನ್ ಬಿಡಿ ಡೇರ್ ಡೆವಿಲ್.
ಮೇ 10 ವೋಟ್ ಹಾಕೋ ಹೊತ್ತು, ವೋಟು ಹಾಕಿ ಆಯ್ತು. ಕೇರಳ ಸ್ಟೋರಿ ನೋಡೋ ಸಮಯ ಬಂದಿತ್ತು. ಚಿಕ್ಕ ಹುಡುಗರು ನೋಡುವಂತಹ ಸಿನಿಮಾವಲ್ಲ ಅಂತ ಗೊತ್ತಿತ್ತು. ಮೇ 19 Daredevil Musthafa ತೆರೆ ಕಾಣೋದಿತ್ತು. ಅದಕ್ಕೆ ಕರೆದುಕೊಂಡು ಹೋಗುವೆ ಎಂದು ನಮ್ಮ ಹುಡುಗರಿಗೆ ಮಾತು ಕೊಟ್ಟಾಯ್ತು. ದಿನ ಹತ್ತಿರವಾಗುತ್ತಿದ್ದಂತೆ ಮಕ್ಕಳಿಂದ ವಾಯ್ಸ್ ಮೆಸೇಜ್ ಬರತೊಡಗಿತು. ಕೊಟ್ಟ ಮಾತು ನಿಭಾಯಿಸಬೇಕಿತ್ತು. ಬಂತು ಮೇ 19, ಟಿಕೆಟ್ಸ್ ಬುಕ್ ಆಗಿತ್ತು. ಪೂಚಂತೆ ಪ್ರಪಂಚಕ್ಕೆ ಪ್ರವೇಶಿಸಿದಂತೆ ಪಾತ್ರಗಳ ಪರಿಚಯವಾಯಿತು. ಮುಂದುವರಿದಂತೆ ನಗೆಗಡಲಿನಲ್ಲಿ ತೇಲುತ್ತ ಸಾಗುತ್ತಾ ಮುಸ್ತಫಾ ರಾಮಾನುಜ ಹಾಗೂ ಗೆಳೆಯರ ನಡುವಿನ ಮನಸ್ತಾಪ ನೋಡುತ್ತಾ ವಿರಾಮ ಬಂದಿದ್ದು ತಿಳಿಯಲಿಲ್ಲ. ಮುಂದುವರಿದಂತೆ ಇನ್ನಷ್ಟು ಕುತೂಹಲ ಹುಟ್ಟಿತು. ಕೊನೆಯಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ಸಂದೇಶದಿಂದ ಮುಗಿದಿತ್ತು. ಸಿನಿಮಾ ಮುಗಿದರೂ ಪೂಚಂತೆಯ ಪ್ರಪಂಚದಿಂದ ಹೊರಬಂದಿರಲಿಲ್ಲ, ಹಾಗಿತ್ತು ನಿರ್ದೇಶಕ ಶಶಾಂಕ್ ಸೋಗಲ್ ಅವರ ಕೈಚಳಕ. ಇನ್ನು ಆದಿತ್ಯ ಶ್ರೀ, ಶಿಶಿರ, ಅಭಯ್, ಸುಪ್ರೀತ್ ಭರದ್ವಾಜ್, ಆಶಿತ್, ಶ್ರೀವತ್ಸ, ಪ್ರೇರಣಾ, MS Umesh, Mandya Ramesh, Mysuru Anand, Sundara Veena, Harini Nagabhushan, Poornachandra Mysuru, Vijay Shobharaj, Chaitra Shetty, Karthik Pattar, Krishnegowda, Mahadevegowda ಇವರೆಲ್ಲ ನಟನೆಯಿಂದ ನಾವಾಗಿದ್ದೆವು ಪುಳಕ. ರಾಹುಲ್ ರಾಯ್ ಅವರ ಛಾಯಾಗ್ರಹಣ ಪೂಚಂತೆ ಪ್ರಪಂಚವನ್ನ ನೆನಪಿನ ಅಂಗಳದಲ್ಲಿ ಮರೆಯಾಗದಂತೆ ಕಲ್ಪಿಸಿದ್ದು ಸುಳ್ಳಲ್ಲ. ನವನೀತ್ ಶ್ಯಾಮ್ ಅವರ ಸಂಗೀತ ಕರ್ಣಪಟಲದಲ್ಲಿ ಇನ್ನೂ ಗುಣಗುಡುತ್ತಿರುವುದರಲ್ಲಿ ಮರುಮಾತಿಲ್ಲ. ನಾನು ಚಿತ್ರ ವಿಮರ್ಶಕನಲ್ಲ, ಆದರೆ ಪ್ರೇಕ್ಷಕನಾಗಿ 5ಕ್ಕೆ 5 ರೇಟಿಂಗ್ಸ್ ಕೊಡುವುದರಲ್ಲಿ ತಪ್ಪೇನಿಲ್ಲ.
ಇದರ ಸೌಂಡ್ ಡಿಸೈನರ್ ಸ್ವಸ್ತಿಕ್ ಕಾರೆಕಾಡು. ನಾನು ಆಕ್ಟರ್ಸ್ ಯಾರು ಇಂಟ್ರೊಡ್ಯೂಸ್ ಮಾಡಿಲ್ಲ, ಯಾಕಂದ್ರೆ ಅವರೆಲ್ಲ ಗೊತ್ತಿದ್ದಾರೆ, ನೀವು ಆ ಮುಖ ನೋಡ್ತಾ ಇದ್ದೀರಿ.
ಈ ಒಂದು ಪ್ರಯತ್ನ ನಿಮಗೆ ಹೇಗನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಶೇರ್ ಮತ್ತು ಲೈಕ್ ಕೂಡ ಮಾಡಿ.